ಬಿ ಜೆ ಪಿಯವರು ನೋಡಿ, ನಾಚಿಕೆ ಇರಲಾರ್ದವರು ಈಗಲೂ ಕೂಡ ಆಯ್ತಪ್ಪ ಇದೆಲ್ಲ ಪ್ರಕರಣ ಹೊರಗೆ ಬಂದ ಮೇಲೆ ನಾವು ಇಂಥ ಪಕ್ಷದ ಜೊತೆ ನಾವು ಮೈತ್ರಿ ಮಾಡ್ಕೊಂಡಿದ್ದೆಲ್ಲ ಅಂತ ಬಂತ ಎಮ್ ಎಲ್ ಸಿ ಚುನಾವಣೆಯಲ್ಲಿ ಬಿಟ್ಕೊಟ್ಟಿದ್ರಲ್ಲ ಸೀಟು. ಅಂದರೆ ಇವರಿಗೆಲ್ಲ ಗೊತ್ತಿತ್ತು ಮುಂಚೆ, ಇವ್ರು ಗೊತ್ತಿದ್ರು ಟಿಕೆಟ್ ಕೊಟ್ಟಿದ್ದಾರೆ, ಗೊತ್ತಿದ್ದು ಪ್ರಚಾರಕ್ಕೆ ಬಂದಿದ್ದಾರೆ ಮೋದಿ ಅವರು, ಅಮಿತ್ ಶಾ ಅವರು. ಮತ್ತೇನು ಇನ್ನೂ ಮೈತ್ರಿ ಇದೆ ಅಲ್ವಾ? If coalition is intact, that means you are hand in glove. ಅಂದರೆ ನಿಮ್ಗೆ ಗೊತ್ತಿದೆ ಎಲ್ಲಾನು. ನೀವು ಪ್ರಜ್ವಲ್ ಎಲ್ಲಿ ಹುಡ್ಕಕ್ಕೆ ಇವ್ರಿಗೆ ಆಗ್ತಾ ಇಲ್ವಾ? ಕೇಂದ್ರ ಸರ್ಕಾರ ಏನು ಸಹಕಾರ ಮಾಡ್ತಾ ಇದ್ದಾರೆ ಅವರು? ಯಾವುದೋ ಒಂದು ಸಣ್ಣ ಪುಟ್ಟ ಕ್ರೈಮ್ ಇದ್ದರೆ ಪರವಾಗಿಲ್ಲ ಅಪ್ಪ, ಆದ್ಯತೆ ಮೇರೆಗೆ ನೀವು ತಗೋಬೋದು. ಇಂಥ ಒಂದು ದೊಡ್ಡ ಇದು ನಿಮ್ಮ ಅಲಯನ್ಸ್ ಪಾರ್ಟ್ನರ್ ಮಾಡಿದ್ದಾರೆ, ನೀವೇ ಅವನಿಗೆ ದೇಶದಿಂದ ಓಡಿಸ್ಬಿಟ್ಟು ಬ್ಲೂ ಏನು ಬ್ಲೂ ನೋಟಿಸ್ ಅಂತ ಬ್ಲೂ ಕಾರ್ನರ್ ನೋಟಿಸ್ ಅಂತ ಕೊಟ್ಟಿದ್ರು ಕೂಡ ಅದಕ್ಕೆ ಸಹಕಾರ ಮಾಡಲಾರ್ದೆ, ಅವರು ಪಾಸ್ಪೋರ್ಟ್ ಕೂಡ ರದ್ದು ಮಾಡಲಾರ್ದೆ, ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದು ಮಾಡಲಾರ್ದೆ ಇವತ್ತು ನಮಗೆ ಬಂದು ಪ್ರವಚನ ನೀಡ್ತಾ ಇದ್ರ ನೀವು. ನಿಮ್ಮಿಂದ ಏನಾಗಿದೆ ಹೇಳಿ? ಬಿ ಜೆ ಪಿಯವರು ಸ್ಪಷ್ಟವಾಗಿ ಹೇಳಿ, ಈ ಪ್ರಕರಣ ಹೊರಗೆ ಬಂದಾಗಿಂದ ಇಂಥ ಒಂದು ಮೂರು ಕಠಿಣವಾದಂಥ ಕ್ರಮ ನಾವು ತಗೊಂಡಿದ್ದೇವೆ ಅಂತ ಹೇಳಿ ಏನು ಮಾಡಿದ್ದಾರೆ? ಕಠಿಣ ಕ್ರಮ ಏನಂದರೆ ಒಂದು ಸೀಟ್ ಬಿಟ್ಕೊಟ್ಟಿದ್ದವರಿಗೆ ಎಮ್ ಎಲ್ ಸಿ ಚುನಾವಣೆಯಲ್ಲಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಇವರೆಲ್ಲರೂ ಕೂಡ ಇದರಲ್ಲಿ ಒಗ್ಗಟ್ಟಾಗಿ ಒಮ್ಮನಸದಿಂದ ಈ ಪ್ರಕರಣವನ್ನು ಮುಚ್ಚಾಕಬೇಕು, ದಾರಿ ತಪ್ಪಿಸ್ಬೇಕು ಅಂತ J D S B J ಪಿಯವರು ಮಾಡ್ತಾ ಇದ್ದಾರೆ.